ಎಲ್ಲ ಕಾಲೇಜ್ನಾಗ ಎಲ್ಲ ನಾವು ಫಸ್ಟ್ ಬೆಂಚ್ ಸ್ಟೂಡೆಂಟ್ ಅಲ್ಲ, ಎವರೇಜ್ ಸ್ಟೂಡೆಂಟ್ ಅಲ್ಲ, ನಾವೆಲ್ಲ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಗಳ ಸೋಲ್ಜರ್ ಆಗೋದು. ಇದೊಂದು ಮಾತು ನೆನ್ಪಿಟ್ಕೋರಿ. ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ದೇಶ ಕಾಯೋದು, ಬಾರ್ಡರ್ನ್ಯಾಗ ಫಸ್ಟ್ ಬಾರ್ಡರ್ ನಿಂತ ದೇಶ ಕಾಯೋದು. ಹಂಗ ಜಾಬ್ ಆಗ್ಬೇಕಂದ್ರ ಒಂದ್ ಈಗ 2 ತಿಂಗಳು ಬಂದು ಅಕಾಡೆಮಿ ಮಾಡಿ ಎಕ್ಸಾಮ್ ಬರ್ದ್ ಫಿಸಿಕಲ್ ಆಗಿ ಆಯ್ತಪ್ಪ ಅಂತ ಹಂಗ ಏನ ಆಗಿಲ್ಲ, ಹಂಗ ಆಗುದಿಲ್ಲ. ಒಂದ್ಸಲ ಫೇಲ್ ಆತಂದ್ರ ಕೈ ಬಿಡೋರ್ ಬಾಳ ಮಂದಿ ಅದಾರ. ಎರಡ್ ಸಲ ಫೇಲ್ ಆತ ಮತ್ತೊಂದ್ 100ಕ್ಕೆ ಒಂದು 70% ಕೈ ಬಿಡ್ತಾರ. ಹಂಗ ಬಿಟ್ಟವ್ರು ಹುಚ್ಚಾಕರು. ಅಣ್ಣ ಇನ್ನ ಪ್ರಯತ್ನ ಪಟ್ಟ ಅದ್ರ ಹಿಂದ್ ಬೆನ್ನ ಹತ್ತಿ ಎಷ್ಟೇ ಕಷ್ಟ ಆದ್ರೂ ಅದನ್ನ ಬಿಡಂಗಿಲ್ಲ. ಅವ್ರ ನಿಜವಾದ ಹೀರೋಗಳು, ಅವ್ರ ರಿಯಲ್. ನಾ ಇದಕ್ ಬೆನ್ನ ಹತ್ತಿ 2022ರಾಗಿಂತ ಬೆನ್ನ ಹತ್ತೀನಿ. ನಾ ಬಂದ್ ತಲುಪಿದ, ರೀಚ್ ಆಗಿದ್ದು 2025ಕ್ಕೆ, ಅಂದ್ರ 3 ವರ್ಷ ತಗೊಂತ.
ಸುಬ್ರಹ್ಮಣ್ಯ ಮಜ್ಗಿ ಅವರು. ಅವರಿಗೆ ನಮ್ಮ ವಿಶ್ವಾಸ್ ಕೆರಿಯರ್ ಅಕಾಡೆಮಿಯಲ್ಲಿ ಒಂದು ಚಿಕ್ಕದಾದಂತ ಸನ್ಮಾನವನ್ನು ಇಟ್ಟುಕೊಂಡಿದ್ದೇವೆ. ಅದನ್ನು ಅವರು ಸ್ವೀಕರಿಸಬೇಕಾಗಿ ಕೇಳಿಕೊಳ್ಳುತ್ತೇವೆ.
ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಶ್ರೀನಿವಾಸ್ ಸರ್ ಅವರೇ, ವಿಠಲ್ ಸರ್ ಅವರೇ ಮತ್ತು PT instructor ಆದಂಥ ಗಣೇಶ್ ಸರ್ ಅವರೇ ಹಾಗೂ ಪ್ರಜ್ವಲ್ ಅವರೇ ಮತ್ತು GK ಶಿಕ್ಷಕರಾದಂಥ ಗಂಗಾರಾಮ್ ಸರ್ ಮತ್ತು ರೀಸನಿಂಗ್ ಮೇಡಮ್ ಅವರೇ, ಎಲ್ಲರಿಗೂ ನಾನು ಮೊದಲು ಧನ್ಯವಾದಗಳನ್ನು ತಲುಪಿಸ್ತೀನಿ. ಹಾಗೂ ಎಲ್ಲ ನನ್ನ ಸಹಪಾಠಿಗಳೇ, ಇವತ್ತ ಜಾಬ್ ಆಗ್ಬೇಕಂದ್ರ ಒಂದು ಈಗ 2 ತಿಂಗಳು ಬಂದು ಅಕಾಡೆಮಿ ಮಾಡಿ ಎಕ್ಸಾಮ್ ಬರ್ದು ಫಿಸಿಕಲ್ ಆಗಿ ಆಯ್ತಪ್ಪ ಅಂತ ಹಂಗ ಏನ ಆಗಿಲ್ಲ, ಹಂಗ ಆಗುದಿಲ್ಲ. ನಾ ಇದಕ್ ಬೆನ್ನ ಹತ್ತಿ 2022ರಾಗಿಂತ ಬೆನ್ನ ಹತ್ತೀನಿ. ನಾ ಬಂದ್ ತಲುಪಿದ, ರೀಚ್ ಆಗಿದ್ದು 2025ಕ್ಕೆ, ಅಂದ್ರ 3 ವರ್ಷ ತಗೊಂತ. ಹಂಗ ಈಗ ಇದು ಶಾರ್ಟ್ ಪ್ರೊಸೆಸ್ ಅಲ್ಲ ಇದು. ಜಾಬ್ ಅನ್ನು ಹಿಡಿಬೇಕಂದ್ರ ಸ್ವಲ್ಪ ಟೈಮ್ ಹಿಡಿತೈತಿ. ಒಂದ್ಸಲ ಫೇಲ್ ಆತಂದ್ರ ಕೈ ಬಿಡೋರು ಭಾಳ ಮಂದಿ ಅದಾರ. ಎರಡ್ ಸಲ ಫೇಲ್ ಆತ ಮತ್ತೊಂದ್ 100ಕ್ಕೆ ಒಂದು 70% ಕೈ ಬಿಡ್ತಾರ. ಹಂಗ ಬಿಟ್ಟವ್ರು ಹುಚ್ಚಾಕರು. ಅಣ್ಣ ಇನ್ನ ಚಾನ್ಸ್ ಐತಿ ನಮ್ದ ಅಂದ್ಮ್ಯಾಗ ನಾವ್ ಅದನ್ನ ಮಾಡ್ಬೇಕು, ನಾವ್ ತಗೋಬೇಕು ಅದನ್ನ ಕೈಯಾಗ, ಅಂದಲ್ಲಿ ಸಕ್ಸಸ್ ಆಗುತ್ತೆ. ಯಾರು ಸತತವಾಗಿ ಪ್ರಯತ್ನ ಪಟ್ಟು ಅದ್ರ ಹಿಂದ್ ಬೆನ್ನ ಹತ್ತಿ ಎಷ್ಟೇ ಕಷ್ಟ ಆದ್ರೂ ಅದನ್ನ ಬಿಡಂಗಿಲ್ಲ, ಅವ್ರ ನಿಜವಾದ ಹೀರೋಗಳು, ಅವರ ರಿಯಲ್. ಎಲ್ಲ ಕಾಲೇಜ್ನಾಗ ಎಲ್ಲ ನಾವು ಫಸ್ಟ್ ಬೆಂಚ್ ಸ್ಟೂಡೆಂಟ್ ಅಲ್ಲ, ಎವರೇಜ್ ಸ್ಟೂಡೆಂಟ್ ಅಲ್ಲ, ನಾವೆಲ್ಲ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಗಳ ಸೋಲ್ಜರ್ ಆಗೋದು. ಇದೊಂದು ಮಾತು ನೆನ್ಪಿಟ್ಕೋರಿ.
ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ದೇಶ ಕಾಯೋದು, ಬಾರ್ಡರ್ನ್ಯಾಗ ಫಸ್ಟ್ ಬಾರ್ಡರ್ನಿಂದ ದೇಶ ಕಾಯೋದು. ಹಂಗಾಗಿ ನಾನು ನಮ್ದು ಫ್ಯಾಮಿಲಿ ಆರ್ಮಿ ಬ್ಯಾಕ್ಗ್ರೌಂಡ್ ಇದ್ದಿದ್ದ ಸಂಬಂಧ ನನ್ನ ಹಂಗೆ ಹೋದ್ರೆ, ನಾನು ಸಣ್ಣವಿದ್ದಾಗಿಂತ ನಂಗೆ ಹೋದ್ರೆ ಯಾರು ಕೇಳಿದ್ರು ಆರ್ಮಿ, ಯಾರು ಕೇಳಿದ್ರು ಆರ್ಮಿ. ಬೇರೆ ನೇವಿ ಏರ್ಫೋರ್ಸ್ ಇದು ಅನ್ನೋದು ಅವಾಗ ಗೊತ್ತಿದ್ದಿಲ್ಲ ನನಗೆ. ಏನಂತ ಕೇಳಿದ್ರು ಆರ್ಮಿ ಆರ್ಮಿ. ಮುಂದೆ ಸ್ವಲ್ಪ ಬಂದು 10th ಆದ್ಮ್ಯಾಗ ಅವಾಗ ಸ್ವಲ್ಪ ತಿಳುವಳಿಕೆ ಬಂತು. ಮತ್ತು ಆಮ್ಯಾಗ ನಂದು PUC science ಮಾಡ್ಕೊಂಡೆ. ಸೈನ್ಸ್ ಮಾಡಿ NCC ಮಾಡಿದ್ರ ಜೊತೆ ನನಗೆ ಈಗ ಜಾಬ್ ಆಗ್ಬೇಕಂದ್ರೆ NCCನ ಕಾರಣ. ನಾ NCC ಹೇಳಿ ಈಗ ಇವತ್ತು ಜಾಬ್ ಆಗಿದ್ದು ನಾನು NCC ಸಂಬಂಧ. ಅದು NCC ಮಾಡ್ಕೊಂಡೆ, PUC science ಮುಗಿಸ್ಕೊಂಡೆ. ಮತ್ತು PUC ಮುಗಿದ್ಮೇಲೆ ನಂದು NCC B ಬಂತ, ಬಿ ಸರ್ಟಿಫಿಕೇಟ್. ಮತ್ತು ಅದಾದ್ಮ್ಯಾಗ ನಾ ಡಿಗ್ರಿ ಫಸ್ಟ್ ಸೆಮ್ ಡಿಗ್ರಿಗೆ ಜಾಯ್ನ್ ಆದೆ. ಫಸ್ಟ್ ಸೆಮ್ ಡಿಗ್ರಿಗೆ ಜಾಯ್ನ್ ಆದೆ. ಫಸ್ಟ್ ಸೆಮ್ ಮುಗೀತು, ಹಂಗೂ ನನ್ನ ಸಿ ಸರ್ಟಿಫಿಕೇಟ್ ಬಂತು. ಅವಾಗ ನಾನು ಒಂದು ನಿರ್ಧಾರ ಮಾಡಿದೆ, ಹಿಂಗೆ ಡಿಗ್ರಿ ಮಾಡ್ಕೊಂತ ಹೋದ್ರೆ, ಉದ್ದ ಕಲ್ಕೊಂತ ಹೋದ್ರೆ ಏನೂ ಯೂಸ್ ಆಗಲ್ಲ, ಸುಮ್ಮನೆ ರೊಕ್ಕ ವೇಸ್ಟ್. ಮುಂದೆ ಡಿಗ್ರಿ ಮಾಡಿ ಯಾರು ನಮ್ಮ ಅಣ್ಣ ಡಿಗ್ರಿ ಮಾಡಿ ಖಾಲಿ ಕುಂತಾನ, ಎಲ್ಲಾರು ಖಾಲಿ ಡಿಗ್ರಿ ಮಾಡಿ ಎಲ್ಲರಿಗೂ ಜಾಬ್ ಹತ್ತಂಗಿಲ್ಲ. ಹಂಗಾಗಿ ನಾ ಇದ್ರ ಜೊತೆ ಏನಾರ ಒಂದು ಮಾಡ್ಕೊಂತ ಮಾಡ್ಬೇಕಂತ ನಂದು ತಲ್ಯಾಗ ಬಂತು. ಅವಾಗ ನಾನು Vishvas Career Academy ಅನ್ನೋದು ಹೆಸರು ಕೇಳಿದೆ. ಅಲ್ಲಿ ಕೇಳಿ ಇಲ್ಲಿ ನಾ ಜಾಯ್ನ್ ಆದೆ Vishwas Career Academy. ಫಸ್ಟ್ ಬಂದಾಗ ನಂಗೆ Vishvas Career Academy ಒಂಥರ ಅಂಡಮಾನ್ ನಿಕೋಬಾರ್ದನ್ ಜೈಲ್ ಇದ್ದಂಗೆ. ರಿಯಲಿ ಹೇಳ್ಬೇಕಂದ್ರೆ ಭಾಳ ಭಾಳ ಅಂದ್ರೆ ಭಾಳ ಕಠಿಣ ತಿಳ್ಕೊಂಬಿಟ್ಟಿದ್ ನಾನು ಒಂದ್ ಸೆಟ್ ಆಗ್ಬೇಕಂದ್ರ. ಆಮ್ಯಾಗ ಬರ್ಬರ್ತ ಎಲ್ಲ ಸೆಟ್ ಆತು. ಈ ಫೋನ್ ಕಸ್ಕೋತಾರ, ಏನಪ್ಪ ಇವ್ರು ಏನ್ ಮಾಡ್ಕೋಬೇಕು, ಅಲ್ಲಿ ಹೋದ್ರು ಅಲ್ಲಿ ಆಫೀಸ್ನ್ಯಾಗ ಬಂದ್ರು ಏನ್ ಮಾಡ್ಕೋಬೇಕು, ನನಗೆಲ್ಲ ಇದು ಇಷ್ಟ ಆಗ್ಲಿಲ್ಲ ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ. ನಾ ಇಲ್ಲಿ ಬಂದು ಹೊಳ್ಳಿ ವಾಪಸ್ ಅಡ್ಮಿಷನ್ ತಗೊಲಾರ ಹೊಳ್ಳಿ ಹೋಗ್ಬೇಕಂತ ಡಿಸೈಡ್ ಮಾಡಿದ್ದೆ. ಸುಮ್ಮ ನಮ್ದು ಒಂದ್ ಸ್ವಲ್ಪ ಬ್ಯಾಕ್ಗ್ರೌಂಡ್ ಅಷ್ಟೊಂದು ಇದಿಲ್ಲ ಅಂತೇಳಿ ಹೆಂಗಾದ್ರೂ ನಡೆಯುತ್ತೆ ಅಂತೇಳಿ ಇದ್ದು ಎಲ್ಲ ಡೈಲಿ ಸೇವಿಂಗ್ ಮಾಡ್ಕೋಬೇಕು ಎಲ್ಲ. ಅದು ಮತ್ತೆ ಡಿಫೆನ್ಸ್ ಅಂದ್ರೆ ನೀಟ್ನೆಸ್ ಸೇವಿಂಗ್ ಮಾಡ್ಕೊನೇಬೇಕು. ಇಲ್ಲಿ ಮಾಡಿಲ್ಲ ಅಂದ್ರೆ ಅಲ್ಲಿ ಮುಂದೆ ಹೋಗಿ ಹೆಂಗ್ ಆಕೈತಿ ನಿಮ್ದು. ಅದಕ್ಕೆ ಇಲ್ಲಿಂತ್ರನೇ ಕಲಿಸ್ತಾರ ಸರ್, ಅದೊಂದು ಬೆಸ್ಟ್ ಐತಿ ಇಲ್ಲಿ. ಫಸ್ಟ್ ಇಲ್ಲಿಂದ ಡಿಸಿಪ್ಲಿನ್ ಕಲಿದು ಬಿಟ್ಟು ಸೆಕೆಂಡ್ರಿ, ಡಿಸಿಪ್ಲಿನ್ ಕಲಿಯೋದು ಮೇನ್ ಇಂಪಾರ್ಟೆಂಟ್ ಜೀವನದಾಗ. ಮತ್ತು ಟೈಮಿಗೆ ಭಾಳ ಒತ್ತು ಕೊಡ್ರಿ ಟೈಮಿಗೆ. ಮತ್ತು ಇದು 2 ತಿಂಗ್ಳು ಹಿಂಗೆ ಸ್ವಲ್ಪ ಈಗ ಬಿಟ್ಟು ಹೋಗ್ಬೇಡ್ರಿ, ತ್ರಾಸಾದ್ರು ಈ ಒಂದು 3-4 ತಿಂಗಳು ಇರ್ರಿ, ಒಂದು 6 ತಿಂಗಳು ಮಾಡ್ರಿ ಅಂದ್ರೆ ಪಕ್ಕಾ ಜಾಬ್ ಆಕೈತಿ. ಇದು ಇಂಡಿಯನ್ ನೇವಿ ಸೇರ್ತೇನೆ ನಾನು ಕನಸು ಮನಸ್ಸಿನಾಗ ಕಂಡಿದ್ದಿಲ್ಲ. ಆದ್ರೂ ಒಂದು ಸ್ವಲ್ಪ ಪ್ರಯತ್ನ ಮಾಡಿ ಮಾಡಿದ ಮ್ಯಾಗ ನಂದು ಒಂದನೇ ಸಲ ಮೆರಿಟ್ ಫೇಲ್ ಆಯ್ತು ಇಂಡಿಯನ್ ನೇವಿ. ಮತ್ತು CISF ರ್ಯಾಲಿಗೆ ಹೋಗಿದ್ದೆ ನಾನು ಚೆನ್ನೈಗೆ ಜನವರಿ ಒಳಗೆ. ನಂದು ಬರೀ 170 ಇತ್ತು ಹೈಟ್, ನಂದು 169.8, ಬರೀ 2 ಮಿಲಿ ಸೆಂಟಿಮೀಟರ್ ನಾನು ರಿಜೆಕ್ಟ್ ಆದೆ. ಅವಾಗ ನಾನು ಹೋಪ್ ಕಳ್ಕೊಲಿಲ್ಲ. ಮತ್ತು ಇದು ಹಾಕಿದ್ದೆ, ಫಾರೆಸ್ಟ್ ಹಾಕಿದ್ದೆ. ಫಾರೆಸ್ಟ್ ಎಲ್ಲ 99 ನಿಂತು ಸರ್ ಫಾರೆಸ್ಟ್ ಎಲ್ಲ ಮೆರಿಟ್ ಅಂತ ಕುಂದ್ರಿಲ್ಲ. ಮತ್ತು KB ಹಾಕಿದೆ, KBನೂ ಕುಂದ್ರಿಲ್ಲ. ಇನ್ನಾದ್ರೂ ನಮ್ಮ ಅಪ್ಪಾರಿಗೆ ಇನ್ನಾದ್ರೂ ಗೊತ್ತಿಲ್ಲ, ನನ್ನ ಫಸ್ಟ್ ಸೆಮ್ 3 ಬ್ಯಾಕ್ ಅದು, ಸೆಕೆಂಡ್ ಸೆಮ್ 3 ಬ್ಯಾಕ್ ಅದ, ಇನ್ನಾದ್ರೂ ಗೊತ್ತಿಲ್ಲ. ಇನ್ನ ಹೇಳಿಲ್ಲ, ರಿಸಲ್ಟ್ ಹೇಳಿಲ್ಲ ಅವ್ರಿಗೆ. ಈಗ ಹೇಳತ್ನಿ.
ಹಂಗಾಗಿ ನಾನು ಡಿಗ್ರಿ ನನಗೆ ಮನಸ್ಸಿದ್ದಿಲ್ಲ, ಯಾಕಂದ್ರೆ ಈ ಕಡೆ ಒತ್ತು ಕೊಡತ್ತಿದ್ದೆ. ಹಂಗ ಆ ಕಡೆ ಹೋದ್ರೆ ಅಲ್ಲಿ ಟೈಮ್ ವೇಸ್ಟ್ ಆಗುತ್ತೆ ಅಂತೇಳಿ ನಾನು ಸುಮ್ಮನೆ ಅದು ಸ್ಕಿಪ್ ಮಾಡಿದೆ. ಡಿಗ್ರಿ ಬಿಟ್ಟು ಅಕಾಡೆಮಿ ಬಂದೆ, ಜಾಯ್ನ್ ಆದೆ. ಅಕಾಡೆಮಿ ಬಂದು ಜಾಯ್ನ್ ಆದೆ. ಆಗಿದ್ದಕ್ಕೆ ನಮ್ಗೆ ಬೆಸ್ಟ್ Vishvas Career Academy. ಬರೀ ಹೆಸರಿಗೆ ಅಷ್ಟೇ ವಿಶ್ವಾಸ ಅಂತಿಲ್ಲ, ಆ ವಿಶ್ವಾಸ ಇಟ್ಕೊಂಡ್ ಬಂದಿದ್ದೆ. ಅದು ಭರವಸೆ ಸರ್ ಉಳಿಸ್ಕೊಂಡ್ರೆ ಎಲ್ಲ ವಿಶ್ವಾಸ ಇಟ್ಕೊಂಡು ನೀವು ಬಂದಿರಿ. ನೀವು ಪಕ್ಕ ಒಂದಿಲ್ಲ ಒಂದು ಸಕ್ಸಸ್ ಹಾಕಿರಿ. ಟೈಮಿಗೆ ಒತ್ತು ಕೊಟ್ಟು ಪ್ರಾಕ್ಟೀಸ್ ಮಾಡ್ರಿ, ಎಲ್ಲ ಓದ್ರಿ. ಸರ್ ಹೇಳಿದಂಗೆ ರಾತ್ರಿ ನೈಟ್ ನಾವು ರಾತ್ರಿ 2-2 ಗಂಟೆ ಮೇಲೆ ಸ್ಟಡಿ ಮಾಡೀವಿ. ರಾತ್ರಿ 2ರಿಂದ ಮತ್ತು ಮುಂಜಾನೆ 4 ಗಂಟೆಗೆ, 4-5 ಗಂಟೆಗೆ ಎಬ್ಬಿಸಿದ್ರೆ ಅಷ್ಟೆಲ್ಲ ಮಾಡೀವಿ. ಅದೆಲ್ಲ ಮಾಡ್ಕೊರಿ, ನೀವು ಮಾಡ್ರಿ. ಎಷ್ಟು ನೋವು ಬಂದ್ರು ಸಹಿಸ್ಕೊರಿ, ಪಕ್ಕ ಒಂದಿಲ್ಲ ಒಂದು ದಿವ್ಸ ಸಕ್ಸಸ್ ಹಾಕಿರಿ. ಇಷ್ಟು ಹೇಳಿ ನನ್ನ ಮಾತಿಗೆ ವಿರಾಮ. ಜೈ ಹಿಂದ್.